ನೋಡಿ, ಜನ ಬಾಯಿ ಬಂದಂಗೆ ಬೈತಾವ್ರೆ. ಡಿ ಡಿ ಅವರು ಅರ್ಥ ಮಾಡ್ಕೊಬೇಕು, ಮಂಡ್ಯ ಡಿ ಡಿ ಅವರು. ನೋಡಿ ಈಗ ಸರ್, ಏನು ದಿನ ಮೈಸೂರು ಹೋಗ್ತೀರಾ ನೀವು? ಇದೇ ಕತೆನ ದಿನ?
ಪ್ರತಿದಿನನೂ ಇವ್ರೆ, ಪ್ರತಿದಿನ.
ಹಾಂ ಹಾಂ ಹಾಂ
ನಾನು ಆರು ವರ್ಷದಿಂದ ಹೋಗ್ತಿದ್ದು, ಈ ಥರ ಇರಲಿಲ್ಲ.
ಹಾಂ ಹಾಂ ಹಾಂ
ಇವಾಗಲೂ ಹೋಗ್ತಾ ಇದ್ದೀವಿ. ಈ ದರಿದ್ರ ಫ್ರೀ ಮಾಡಿದ್ಮೇಲಂತೂ ಇದ್ದದ್ದು ಆಗೋಯ್ತು.
ಮಾಡಿಬಿಟ್ಟು
ಹ್ಞೂ ಹ್ಞೂ
ಮೊದಲು ಸ್ಟೂಡೆಂಟ್ಗಳಿದ್ರು, ಸ್ವಲ್ಪ ರಗಳೆ ಇರ್ತಿತ್ತು, ಹೆಂಗೋ ಹತ್ತು ಹೊಂಟೋಯ್ತಿತ್ತು.
ಹಾಂ ಹಾಂ
ಆ ಕಡೆಯಿಂದ ಬರ್ಬೇಕಾದ್ರೆ ಸಾಕಷ್ಟು ಫ್ರೀಯಾಗಿ ಬರ್ತಿತ್ತು. ಈಗ ಆ ಕಡೆಯಿಂದಲೂ ಹೌಸ್ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಪ್ರತಿದಿನ ಇದೇ ಗೋಳಾಗಿದೆ ನಮ್ಗೆ.
ಅದರಲ್ಲೂ ಗಂಡಸ್ರಂತೂ ಓಡಾಡಂಗೆ ಇಲ್ಲ, ಹಂಗಾಗೋಯ್ತು.
ಈಗೊಂದು ಇವ್ರು ಮಾಡಿದ್ರು ಅಂತಲ್ಲ, ಸುಮಾರು ವರ್ಷಗಳಿಂದ ಇದೇ ಇದೆ, ಈಗ ಅತಿ ಹೆಚ್ಚಾಗಿದೆ, ವಿಪರೀತವಾಗ್ಬಿಟ್ಟಿದೆ.
ಅತಿ ಹೆಚ್ಚಾಗಿದೆ.
ಈಗ
ಅಲ್ಲ, ಬಸ್ಗಳೇನೋ ಕಮ್ಮಿ ಆಗಿದೆಯಾ ಏನು ಅಂತ? ಇರೋ ರೂಟ್ ಬ ರೂಟ್ ಬಸ್ಗಳು ಕಮ್ಮಿ ಆಗಿದೆ.
ಬರ್ತಾ ಇಲ್ಲ, ಜೊತೆಗೆ ಜನಸಂಖ್ಯೆ ಜಾಸ್ತಿ ಆಗಿದೆ.
ಓಕೆ.
ಫ್ರೀ ಮಾಡಿದ ಮೇಲೆ ಎಲ್ಲರೂ ಮೈಸೂರಿಗೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಅಂತ
ಹಾಂ ಹಾಂ
ಫ್ರೀ
ಸೇರ್ಕೊಬಿಟ್ರು.
ಓಕೆ.
ಮಾಡಂದ್ರೆ ಈಗ ಜಾಸ್ತಿ
ಹಂಗಾಗಿ
ನೂರ ಮೂವತ್ತು ಜನ
ಬಸ್
ಎಲ್ಲರಿಗೂ ಬಸ್ ಇದಾಗಿದೆ.
ಇದ್ದಾರೆ.
ಹಾಕ್ಬೇಕಲ್ರಿ ಅವರು, ಜಾಸ್ತಿ ಬಸ್ ಹಾಕ್ಬೇಕು ಮಾತಾಡ್ಕೊಂಡು.
ನೂರ ಮೂವತ್ತು ಜನದಲ್ಲಿ ನೂರು ಜನ ಹೆಂಗಸರಿದ್ದಾರೆ, ಮೂವತ್ತು ಜನ ಗಂಡಸರಿದ್ದಾರೆ.
ಜನ ಬ ಜನ ಜಾಸ್ತಿ ಆಯ್ತಾ ಇರ್ತಾರ, ಕಡಿಮೆ ಆಯ್ತಾ ಇದಾರ.
ಹ್ಞೂ ಹ್ಞೂ ಅಲ್ಲ, ಇದು ನೋಡಿ, ಇದು ಮೈಸೂರು ಜಿಲ್ಲೆ, ಆದರೆ ಡಿಪೋ ಇರೋದು ಮಂಡ್ಯ ಜಿಲ್ಲೆ.
ಹಾ,
ಹಣೆ ಬರ ನೋಡಿ ನಮ್ಮದು ಹೆಂಗಿದೆ ಅಂತ.
ಮಂಡ್ಯ ಜಿಲ್ಲೆ ಹೌದು, ನಿಜ.
ಆಯಿತಾ? ಆದರೆ
ಅದೇ ಮೈಸೂರು ಡಿಪೋ ಕೊಟ್ಟಿದ್ರೆ ಇಷ್ಟು ತೊಂದರೆ ಆಯ್ತಿರ್ಲಿಲ್ಲ ಅನ್ಕ
ಇವನು ಡಿ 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 ಅವರು ಅವರಲ್ಲ, ಮಂಡ್ಯ ಡಿ ಡಿ ಅವರು, ಅವರು ಖುದ್ದಾಗಿ ಬಂದು ಅರ್ಥ ಮಾಡ್ಕೊಂಡು ಏನು ಬಸ್ಗಳ ವ್ಯವಸ್ಥೆ ಬರ್ತಾ ಇದೆಯಾ ಅಥವಾ ಇವರು ಫ್ರೀ ಬಸ್ ವ್ಯವಸ್ಥೆಗೆ ಏನಾನ ಬಸ್ಗಳು ಕಮ್ಮಿ ಮಾಡಿದಾರ ಅಂತ
ಎರಡು ಬಸ್ ಕಳ್ಸ್ಬಿಟ್ಟು ಸುಮ್ಮನೆ ಆದ್ರೆ ಏನ್ ಮಾಡೋರು ಅವ್ರು?
ತಿಳ್ಕೊಬೇಕು ಸರ್. ಇಲ್ಲಿ ಟಿ ಸಿಗಳಿಗೆ ನಾವು ಸುಮಾರು ದಿನ ಹೇಳ್ತೀವಿ ಸರ್, ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡಿ ಅಂತ.
ಯಾರು ಕೇಳಲ್ಲ ಅವರು.
ಖಾಲಿ ಗಾಡಿ ನಿಂತಿರ್ತವೆ ಮೈಸೂರಿಂದ ಬಂದವು, ಮಳವಳ್ಳಿಗೆ ಹೋಗೋತಕ್ಕೆ.
ಹ್ಞೂ ಹ್ಞೂ
ರೆಗ್ಯುಲರ್
ಅದನ್ನೇ ಹೇಳಿ ತಿರುಗಿಸಿ ಅಂದರೆ ಆಹಾ
ಕೊಡಿ ಅನ್ನಿ ಅವ್ರನ್ನ, ಈಗ ಗಾಡಿ ಹಾಕಿ ಅನ್ನಿ.
ಹ್ಞೂ ಹ್ಞೂ
ಫ್ರೀ
ನಮ್ಗೆ ಯಾಕೆ ಹೋಗ್ರಿ,
ಹಾಂ
ಇರ್ಲಿಲ್ವಲ್ಲ ಅವಾಗ ಮಾಮೂಲಿಯಾಗಿ
ಹಾ
ನಮ್ಗೆ ಅಯ್ಯರ ಅರ್ಜಿ ಕೊಡ್ರಿ ಅಂತಾರೆ.
ಓಡ್
ಹಾ
ಹಾಂ
ನಮ್ಗೇನು ಹೇಳ್ಯಾರ, ಅರ್ಜಿ ಕೊಡ್ರಿ
ಹಾ ಅದೇ
ಹಾಂ ಹಾಂ
ಅಂತಾರೆ.
ಫ್ರೀ
ಈ ಟಿ ಸಿಗಳೇ
ಹಂಗಂತಾರಳೆ ಅವರು.
ಇರ್ಲಿಲ್ವಲ್ಲ ಅವಾಗ ಮಾಮೂಲಿಯಾಗಿ ಓಡಾಡ್ಬೋದಾಗಿತ್ತು.
ಅವ್ರಿಗೇನು ಬರೋ ಸಂಬಳ ಬರ್ತದೆ, ಏನು ಯೋಚನೆ ಇಲ್ಲ ಅವ್ರಿಗೆ.
ಈ ಫ್ರೀ ಅನ್ನೋದು ಮಾಡಿದ ಮೇಲೆ ಒಂದು ಬಸ್ನಲ್ಲಿ ನೂರು ಜನ ಹೆಂಗಸ್ರು ಇರ್ತಾರೆ, ಮೂವತ್ತು ಜನ ಗಂಡಸರು
ಹ್ಞೂ ಹ್ಞೂ
ಈ ಟೈಮಲ್ಲಿ ಬಸ್
ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇರ್ಬೇಕು ಒಂದ್ ಎಂಟು ಒಂಬತ್ತು ಗಂಟೆಲಿ. ಫ್ರೀ ಇದೆ, ಫ್ರೀ
ಒಳಗಡೆ ಹೋಯ್ತು ಅಂದ್ರೆ ಹೆಂಗಸರು
ಹತ್ತು ಗಂಟೆ ತನಕ ಬಸ್ಗಳು ಬೇಕು.
ಅವ್ರು ಹಾಕ್ಬೇಕು. ಟಿ ಸಿಗಳು ಹಾಕ ಫೋನ್ ಮಾಡಿ ನಮ್ಗೆ ಹಿಂಗ್ ಹೋಗಿತ್ತವ್ರೆ
ದಬ್ಬಾಳಿಕೆ ಮೈ ಮುಟ್ತಾರೆ ಅಂತ ಈ ಥರ ಎಲ್ಲ
ಹಾಂ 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 ಹಾಂ
ಹೇಳ್ಕೋಬೇಕು.
ಸಿಕ್ಕಾಪಟ್ಟೆ ತೊಂದರೆ ಮಾಡಿಬಿಟ್ಬಿಟ್ಟಿದ್ದಾರೆ.
ಓಕೆ ಓಕೆ ಸರ್. ಹಾಗೇನೆ ನೋಡಿ, ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಆಲ್ರೆಡಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ, ಈಗ ಎರಡು ಬಸ್ ಹೋಗಿದೆ ಅಷ್ಟೇ. ದಿನನಿತ್ಯ ಓಡಾಡೋಕೆ ತೊಂದರೆ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೇನು ಅಂದರೆ, ಟಿ ಸಿ ಅವ್ರು ಕೇಳಿದ್ರೆ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತಾರೆ. ಜನ ಜಾಸ್ತಿ ಆಗ್ಬಿಟ್ಟು ಹಂಗಾಗಿ ಕ್ರೌಡ್ ಆಗ್ತಿದೆ ಅಂತೆ. ಇವರು ರೂಟಲ್ಲಿ ಎಷ್ಟು ಬಸ್ ಬಿಟ್ಟಿದ್ದಾರೆ ಅವ್ರು ಕೇಳೋರು ಕೇಳ್ತಾ ಇರೋದೇನು ಅಂತಂದರೆ, ಇಲ್ಲಿ ಬನ್ನೂರಿಂದನೇ ಯಾಕೆ ನೀವು ಸಿಟಿ ಒಂದು ಬಸ್ ರಿಟರ್ನ್ ಮಾಡಬಾರ್ದು? ನೋಡಿ, ಕಂಡಕ್ಟ್ರಿಗೆ ಗೊತ್ತಕ್ಕೂ ಜಾಗ ಇಲ್ಲ. ಇಂಥ ಇರೋಂಥ ವ್ಯವಸ್ಥೆ K S R T C D ಡಿಪಾರ್ಟ್ಮೆಂಟಲ್ಲಿ ಇರೋಂಥ ವ್ಯವಸ್ಥೆ ನೋಡಬೇಕು. ಕಂಡಕ್ಟರ್ ಹತ್ತಕ್ಕಾಗಲಿಲ್ಲ ಅಂದಮೇಲೆ ಯಾಕೆ ಇವರು ಈ ಬಸ್ನ ಈ ಥರ ಮಾಡಿದರೆ? ಇವ್ರ ರೂಟಲ್ಲಿ ಎಷ್ಟು ಬಸ್ ಇದೆ, ಆ ರೂಟಲ್ಲಿ ಎಷ್ಟು ಬಸ್ ಇದೆ ಅಂತ ಅವರು ಅಲ್ಲೊಂದು ಚೀಟಿ ಅಂಟಿಸ್ಬಿಟ್ರೆ ಗೊತ್ತಾಗುತ್ತೆ ಜನಗಳಿಗೆ ಎಷ್ಟು ಬಸ್ ಇದೆ ಏನು ಅಂತ. ಇದು ನೋಡಿ, ಇದು ಎಲ್ಲ ನಾನ್ ಸ್ಟಾಪ್ ಗಾಡಿಗಳು. ಇದು ಮೈಸೂರು ಟು ಬೆಂಗಳೂರು, ಮದ್ದೂರು ಮತ್ತು ಸೋಮವಾರಪೇಟೆ ಗಾಡಿಗಳು. ಆದರೆ ರೂಟ್ ಬಸ್ ಏನಾಯಿತು ಅಂತ ಕೇಳ್ತಾರೆ ಜನ. ಜನ ಡೈಲಿ ಓಡಾಡ್ತಾರೆ. ರೂಟ್ ಬಸ್ ಏನಾಯಿತು, ರೂಟ್ ಬಸ್ಸಲ್ಲಿ ಎಷ್ಟು ಸಿಂಗಲ್ಸ್ ಇದೆ, ಯಾ ಎಷ್ಟು ಗಂಟೆಗೆ ಒಂದೊಂದು ಬಸ್ ಇದೆ ಅಂತ ಕೂಡ ಅವ್ರು ಕೇಳ್ತಾರೆ. ನೋಡಿ, ಆಲ್ರೆಡಿ ಎರಡು ಬಸ್ ಜನ ಹೋದ್ರು, ಮತ್ತೆ ಇನ್ನೂ ಒಂದು ಒಂದು ಬಸ್ ಜನ ಇದ್ದಾರೆ. ಮಕ್ಕಳ ಶಾಲೆಗೆ ಹೋಗ್ಬೇಕು ಅಥವಾ ಎಕ್ಸಾಮ್ಗೆ ಹೋಗ್ಬೇಕು. ಏನಮ್ಮ, ಎಲ್ಲ ಎಕ್ಸಾಮ್ಗೆ ಹೋಗ್ಬೇಕಾ ನೀವು? ಸ್ಕೂಲ್ಗೆ ಹೋಗ್ಬೇಕಾ, ಕಾಲೇಜ್ಗೆ ಹೋಗ್ಬೇಕಾ? ಹಾಗೇನು ನೋಡಿ ನಮ್ಮ.